ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಸಂಚಿಕೆಯಲ್ಲಿ ನಾವು ಸರ್ವ ಉಪನಿಷತ್ತುಗಳ ಸಾರವಾದಂತಹ ಜೀವನ ಧರ್ಮ ಯೋಗವಾದಂತಹ ಭಗವದ್ಗೀತೆ ಹುಟ್ಟಿದಂತಹ ಸಂದರ್ಭ ಹಾಗೂ ಭಗವದ್ಗೀತೆಯನ್ನು ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಯಾಕೆ ಉಪದೇಶ ಮಾಡಿದ ಎನ್ನುವುದರ ಬಗ್ಗೆ ಸ್ವಲ್ಪ ವಿಚಾರವನ್ನು ಮಾಡುವ. ಸಂಸ್ಕೃತ ಸಾಹಿತ್ಯದಲ್ಲಿ ಅನೇಕ ಗೀತೆಗಳು ಬಂದಿದ್ದಾವೆ. ಉದ್ಧವ ಗೀತೆ, ಗೋಪಿ ಗೀತೆ, ಭ್ರಮರ ಗೀತೆ, ಹೀಗೆ ಅನೇಕ ಗೀತೆಗಳು. ಆದರೆ ಗೀತೆ ಅಂತ ಹೇಳಿದಾಕ್ಷಣ ನಮ್ಮ ಮನಸ್ಸಿಗೆ ಬಂದು ನಿಲ್ಲುವಂಥದ್ದು ಭಗವದ್ಗೀತೆ. ಇದು ಯಾಕೆ? ಹಿಂದೆ ಹೇಳಿದಂತಹ ಗೀತೆಗಳು, ಉದಾಹರಣೆಗೆ ಉದ್ಧವ ಗೀತೆ, ಗೋಪಿ ಗೀತೆ, ಇದು ಎಲ್ಲವೂ ಕೂಡ ಯಾರು ಭಗವಂತನಿಂದ ಉಪದೇಶವನ್ನು ಪಡ್ಕೊಂಡ್ರೋ ಅವರ ಹೆಸರಿನಲ್ಲಿ ಪ್ರಖ್ಯಾತವಾಯಿತು. ಅಂದ್ರೆ ಉದ್ಧವನಿಗೆ ಹೇಳಿದ್ದು ಉದ್ಧವ ಗೀತೆ ಆಯಿತು, ಗೋಪಿಯರಿಗೆ ಹೇಳಿದ್ದು ಗೋಪಿ ಗೀತೆ ಆಯಿತು. ಆದ್ರೆ ಅರ್ಜುನನಿಗೆ ಭಗವಂತ ಉಪದೇಶಿಸಿದಂತಹ ಈ ಗೀತೆ ಇದು ಯಾಕೆ ಭಗವದ್ಗೀತೆ ಆಯಿತು, ಇದು ಯಾಕೆ ಅರ್ಜುನ ಗೀತೆ ಆಗ್ಲಿಲ್ಲ ಅನ್ನುವಂತಹ ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಒಮ್ಮೊಮ್ಮೆ ಮೂಡ್ತದೆ. ಹಿಂದೆ ಹೇಳಿದ್ದೆಲ್ಲವೂ ಕೂಡ ಕೇಳಿದವರ ಹೆಸರಿನಲ್ಲಿ ಪ್ರಸಿದ್ಧವಾದ್ರೆ ಈ ಗೀತೆ ಮಾತ್ರ ಹೇಳಿದಂತಹ ಭಗವಂತನ ಶ್ರೀಕೃಷ್ಣ ಪರಮಾತ್ಮನ ಹೆಸರಲ್ಲಿ ಭಗವದ್ಗೀತೆ ಅಂತ ಕರೆಯಲ್ಪಟ್ಟಿತು. ಇದು ಯಾಕೆ ಯಾಕೆ ಅಂತ ನಾವು ವಿಚಾರ ಮಾಡುವಾಗ, ಉದ್ಧವ ಗೀತೆ ಉಪದೇಶವಾದಂತಹ ಸಂದರ್ಭ ಶ್ರೀಕೃಷ್ಣ ಪರಮಾತ್ಮನ ಅವತಾರ ನಿರ್ಯಾಣ ಆಗುವಂತಹ ಸಂದರ್ಭ. ಅವತಾರ ಸಮಾಪ್ತಿಯ ಆ ಹೊತ್ತಿನಲ್ಲಿ ಉದ್ಧವ ಭಗವಂತನ ಬಳಿಯಲ್ಲಿ ಪರಿಪರಿಯಾಗಿ ಬೇಡಿಕೊಳ್ತಾನೆ. ಅದರ ಪರವಾಗಿ, ಅದರ ಫಲವಾಗಿ ಭಗವಂತ ಅವನಿಗೆ ಉದ್ಧವ ಗೀತೆಯನ್ನು ಉಪದೇಶ ಮಾಡ್ತಾನೆ. ಗೋಪಿ ಗೀತೆಯು ಕೂಡ ಇದೇ ರೀತಿಯಾದಂತಹ ಒಂದು ಸಂದರ್ಭ. ಆದರೆ ಈ ಭಗವದ್ಗೀತೆಯಲ್ಲಿ ಹೀಗಲ್ಲ. ಭಗವದ್ಗೀತೆ ಉಪದೇಶ ಆಗುವಂತಹ ಆ ಸಂದರ್ಭದಲ್ಲಿ ಅರ್ಜುನ ಎಲ್ಲಿಯೂ ಕೂಡ ನೇರವಾಗಿ ನನಗೆ ಭಗವದ್ಗೀತೆಯನ್ನು ಉಪದೇಶಿಸು ಅಂತ ಭಗವಂತನ ಹತ್ರ ಕೇಳಿಕೊಂಡಿಲ್ಲ. ಭಗವಂತ ತಾನೇ ತಾನಾಗಿ ಶ್ರೀಕೃಷ್ಣ ಪರಮಾತ್ಮ ಇಚ್ಛೆ ಪಟ್ಟು ಇಡೀ ಲೋಕಕ್ಕೆ ಜೀವನ ಧರ್ಮ ಯೋಗವಾದಂತಹ ಗೀತಾಮೃತವನ್ನು ಕೊಡಬೇಕು ಅಂತ ತಾನು ತೀರ್ಮಾನ ಮಾಡಿ ಉಪದೇಶ ಮಾಡಿದ್ದಾನೆ. ಹಾಗಾಗಿ ಇದು ಭಗವದ್ಗೀತೆ ಅಂತ ಹೇಳಿ ಕರೆಯಲ್ಪಟ್ಟಿತು. ಅರ್ಜುನ ಎಲ್ಲಿಯೂ ಕೂಡ ನೇರವಾಗಿ ನನಗೆ ಭಗವದ್ಗೀತೆಯನ್ನು ಉಪದೇಶ ಮಾಡು ಅಂತ ಭಗವಂತನ ಹತ್ರ ಕೇಳಿಕೊಳ್ಳಿಲ್ಲ. ಶ್ರೀಕೃಷ್ಣ ಪರಮಾತ್ಮ ತಾನೇ ಇಚ್ಛೆ ಪಟ್ಟು ಅರ್ಜುನನಿಗೆ ವಿಷಾದ ಬರುವಂತಹ ವಾತಾವರಣವನ್ನು ಸೃಷ್ಟಿ ಮಾಡಿ ಇಡೀ ಜಗತ್ತಿಗೆ ಗೀತೆಯ ಅಮೃತ ಪಾನವನ್ನು ಮಾಡಿಸಬೇಕು ಅಂತ ಹೇಳುವಂತಹ ಉದ್ದೇಶದಿಂದ ಗೀತೆಯನ್ನು ಉಪದೇಶಿಸಿದ್ದಾನೆ. ಆದದ್ರಿಂದಾಗಿ ಇದು ಭಗವದ್ಗೀತೆಯಾಯಿತು. ಅರ್ಜುನ ಶ್ರೀಕೃಷ್ಣನ ಬಳಿಯಲ್ಲಿ ತಾನು ಹೇಳ್ತಾನೆ, ಸೇನೆಯೋರುಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಯೋಸ್ಯಮಾನಾನ ವೇಕ್ಷೇಹಂ ಯ ಏತೇತ್ರ ಸಮಾಗತಾಃ. ಎರಡೂ ಸೈನ್ಯದ ಮಧ್ಯದಲ್ಲಿ ನನ್ನ ರಥವನ್ನು ತಂದು ನಿಲ್ಲಿಸು, ಯಾರೆಲ್ಲ ಯುದ್ಧಕ್ಕಾಗಿ ಬಂದಿದ್ದಾರೋ ಅವರನ್ನೆಲ್ಲರನ್ನೂ ನಾನು ನೋಡ್ಲಿಕ್ಕೆ ಇಚ್ಛಿಸ್ತೇನೆ ಅಂತ ಹೇಳುವಾಗ ಶ್ರೀಕೃಷ್ಣ ಪರಮಾತ್ಮ ರಥವನ್ನು ತಂದು ನಿಲ್ಲಿಸುವಂತದ್ದು ಭೀಷ್ಮ ದ್ರೋಣರ ಮುಂದೆ.
ಎಲ್ಲಿಯಾದ್ರೂ ರಥವನ್ನು ತಂದು ದುರ್ಯೋಧನ ದುಶ್ಯಾಸನರ ಮುಂದೆ ತಂದು ನಿಲ್ಲಿಸಿದ್ದಿದ್ರೆ ಅರ್ಜುನನಿಗೆ ವಿಷಾದ ಬರ್ತಿರ್ಲಿಲ್ಲ. ತಾನು ಬೇಕಂತಲೇ ರಥವನ್ನು ತಂದು ನಿಲ್ಲಿಸಿದ್ದು ಭೀಷ್ಮ ದ್ರೋಣರ ಮುಂದೆ. ಹೀಗೆ ನಿಲ್ಲಿಸಿದಾಗ ಇವರೆಲ್ಲರನ್ನೂ ನೋಡಿದಂತಹ ಅರ್ಜುನನಿಗೆ ವಿಷಾದವು ಆವರಿಸಿಕೊಂಡು ಬಿಡ್ತದೆ, ಅವರ ಮೇಲೆ ವಾತ್ಸಲ್ಯ ಉಕ್ಕಿ ಬರ್ತದೆ. ಇದರಿಂದ ನಮ್ಗೆ ಮನದಟ್ಟಾಗುವಂಥದ್ದೇನು ಅಂದ್ರೆ, ಗೀತೆಯ ಉಪದೇಶ ಆಗಬೇಕು ಅಂತ ಹೇಳುವಂತಹ ಇಚ್ಛೆ ಭಗವಂತನಿಗಿತ್ತು, ಅರ್ಜುನನನ್ನು ಇಲ್ಲಿ ನಿಮಿತ್ತನನ್ನಾಗಿ ಮಾಡಿಕೊಂಡಿದ್ದಾನೆ ಅಂತ ಹೇಳುವಂಥದ್ದು. ಇದಕ್ಕೆ ಪುಷ್ಟಿ ಕೊಡುವಂತಹ ಇನ್ನೊಂದು ಶ್ಲೋಕ ನಮ್ಗೆ ಸಿಗುವಂಥದ್ದು ಗೀತೆಯ ಧ್ಯಾನ ಶ್ಲೋಕದಲ್ಲಿ. ಗೀತೆಯ ಧ್ಯಾನ ಶ್ಲೋಕವನ್ನು ಪಶ್ಚಿಮ ಬಂಗಾಳದ ಮಧುಸೂದನ ಸರಸ್ವತಿ ಅಂತ ಹೇಳುವಂತವರು ರಚನೆ ಮಾಡಿದ್ದಾರೆ. ವೇದವ್ಯಾಸರು ಗೀತೆಗೆ ಧ್ಯಾನ ಶ್ಲೋಕವನ್ನು ಬರೆದಿಲ್ಲ. ಗೀತೆಯ ಪ್ರಥಮ ಧ್ಯಾನ ಶ್ಲೋಕವನ್ನು ನಾವು ನೋಡಿದ್ರೆ ಆ ಶ್ಲೋಕ ನಮ್ಗೆ ಹೇಳ್ತದೆ, ಪಾರ್ಥಾಯ ಪ್ರತಿಬೋಧಿತಾಂ ಭಗವತ ನಾರಾಯಣೇನ ಸ್ವಯಂ. ಅಂದ್ರೆ ಭಗವಂತ ನಾರಾಯಣ ತಾನು ಗೀತೆಯನ್ನು ಅರ್ಜುನನಿಗೆ ಉಪದೇಶ ಮಾಡಿದ್ದಾನೆ. ಅಂದ್ರೆ ಇಲ್ಲಿ ನಾರಾಯಣ ತಾನು ತನ್ನ ಅವತಾರವಾದಂತಹ ಶ್ರೀಕೃಷ್ಣನ ನೆಲೆಯಲ್ಲಿ ನಿಂತು ಅಲ್ಲ, ಬದಲಿಗೆ ತಾನು ಸಾಕ್ಷಾತ್ ನಾರಾಯಣನಾಗಿ ಭಗವದಾವೇಶ ಭರಿತನಾಗಿ ಉಪದೇಶ ಮಾಡಿದ್ದಾನೆ. ಆದದ್ರಿಂದಾಗಿ ಇದು ಭಗವದ್ಗೀತೆಯಾಯಿತು, ಇದು ಅರ್ಜುನ ಗೀತೆ ಆಗ್ಲಿಲ್ಲ ಅಂತ ಹೇಳುವಂಥದ್ದನ್ನು ಈ ಮೂಲಕ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ಅರ್ಜುನ ಕೇಳದೇ ಇದ್ರೂ ಕೂಡ ಅವನಿಗೆ ಗೀತೆಯನ್ನು ಉಪದೇಶ ಮಾಡಿದ ಅಂತ ಹೇಳಿದ ಮಾತ್ರಕ್ಕೆ ನಾವು ಅರ್ಜುನನನ್ನು ಅಯೋಗ್ಯ ಅಂತ ನಾವು ಭಾವಿಸುವ ಹಾಗೆ ಇಲ್ಲ. ಅರ್ಜುನ ಗೀತೆಗೆ ಉತ್ತಮ ಅಧಿಕಾರಿಯೇ. ಅರ್ಜುನ ಮಹಾಭಾರತದುದ್ದಕ್ಕೂ ಕೂಡ 21ನೇ ಶತಮಾನದ ನಮ್ಮಂತವರ ಪ್ರತಿನಿಧಿಯಾಗಿ ಅಲ್ಲಿ ಕಾಣ್ಲಿಕ್ಕೆ ಸಿಗ್ತಾನೆ. ಅವನಲ್ಲಿ ಆಗಾಗ ಮೂಡುವಂತಹ ಒಂದು ದರ್ಪ ಇರ್ಬೋದು, ಅಹಂಕಾರ ಇರ್ಬೋದು. ಅನೇಕ ಯುದ್ಧಗಳನ್ನು ಶ್ರೀಕೃಷ್ಣನ ಜೊತೆಯಲ್ಲೇ ಹೋಗಿ ಗೆದ್ದು ಬಂದರೂ ಕೂಡ ಎಲ್ಲವನ್ನೂ ನಾನು ಗೆದ್ದೆ ಅಂತ ಅವನು ತೋರಿಸುವಂತಹ ಅಹಂಕಾರ ಇರ್ಬೋದು. ಅಲ್ಲದೆ ಅನೇಕ ಬಾರಿ ಕೆಲವೊಂದು ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾದಂತಹ ಸಂದರ್ಭದಲ್ಲಿ ಅವನ ಮನಸ್ಸಲ್ಲಿ ಮೂಡುವಂತಹ ದ್ವಂದ್ವ ಇರ್ಬೋದು. ಇದು ಎಲ್ಲವೂ ಕೂಡ ಅರ್ಜುನನಲ್ಲಿ ನಮ್ಮಲ್ಲಿ ಇರುವಂತದ್ದೇ ಗುಣಗಳನ್ನು ಕೆಲವೊಂದನ್ನು ನಾವಲ್ಲಿ ಕಾಣಬಹುದಾಗಿದೆ. ಅಂದ ಮಾತ್ರಕ್ಕೆ ಅರ್ಜುನನನ್ನು ನಾವು ಸಾಮಾನ್ಯ ಅಂತ ಭಾವಿಸಬಾರ್ದು. ಅರ್ಜುನ ನಮ್ಮಂತಹ ಅನೇಕ ಕಾರ್ಯಗಳನ್ನು ಮಾಡಿದ್ದಾನೆ ಮಹಾಭಾರತದಲ್ಲಿ. ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಹೋಗಿ ತೀರ್ಥಯಾತ್ರೆ ಮಾಡಿ ಬಾ ಅಂತ. ಹಾಗೆ ಹೋದಂತಹ ಅರ್ಜುನ 3 ವಿವಾಹವಾಗಿ ಬರ್ತಾನೆ. ಇದೆಲ್ಲ ಕೂಡ ನಮ್ಮ ತರದ್ದೇ ಅವನ ವರ್ತನೆ. ಆದ್ರೆ ನಮ್ಮಂತೆ ತೀರ ಸಾಮಾನ್ಯ ಅರ್ಜುನ ಅಲ್ಲ. ಯಾಕೆಂದ್ರೆ ಅರ್ಜುನ ಜ್ಞಾನಿ, ಹಿಂದೆ ನರನಾರಾಯಣರಾಗಿದ್ದವರು ಇಬ್ರು ಕೂಡ. ಅಲ್ಲದೆ ಉತ್ತರ ಕುರುಜಾಂಗಲದವರೆಗೆ ತಾನು ದಿಗ್ವಿಜಯವನ್ನು ಮಾಡಿದ್ದಾನೆ. ಅಪಾರವಾದಂತಹ ಸಂಪತ್ತನ್ನು ತಂದು ಯುಧಿಷ್ಠಿರನ ರಾಜಸೂಯ ಯಾಗದಲ್ಲಿ ರಾಶಿ ಹಾಕಿ ಚಕ್ರವರ್ತಿಯ ಆ ಪಟ್ಟವನ್ನು ಯುಧಿಷ್ಠಿರ ಸಂಪಾದನೆ ಮಾಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವನು ಅರ್ಜುನ. ಅಲ್ಲದೆ ತಾನು ಕಠಿಣವಾಗಿ ತಪಸ್ಸು ಮಾಡಿ ಆಶುತೋಷನಾದಂತಹ ಪರಮೇಶ್ವರನನ್ನು ಒಲಿಸಿಕೊಂಡು ಪಾಶುಪತಾಸ್ತ್ರವನ್ನು ಪಡೆದುಕೊಂಡವನು ಅರ್ಜುನ.
ತಾನು ಸಶರೀರವಾಗಿ ಸ್ವರ್ಗಕ್ಕೆ ಹೋಗಿದ್ದಾನೆ. ಅಲ್ಲಿ ನಿವಾತ ಕವಚರು ಮುಂತಾದಂತಹ ಅನೇಕ ರಾಕ್ಷಸರನ್ನು ವಧಿಸಿ ಇಂದ್ರನ ಅರ್ಧ ಸಿಂಹಾಸನದಲ್ಲಿ ಕೂತು ಇಂದ್ರನ ಕಿರೀಟವನ್ನೇ ತನ್ನ ಶಿರದಲ್ಲಿ ಧರಿಸಿಕೊಂಡು ಕಿರೀಟಿ ಅಂತ ಬಿರುದನ್ನು ಪಡೆದವನು ಅರ್ಜುನ. ಅಲ್ಲದೆ ಆ ಸ್ವರ್ಗಲೋಕದಲ್ಲಿ ಊರ್ವಶಿ ಅಂತ ಹೇಳುವಂತವಳೊಬ್ಬಳು ಅಪ್ಸರೆ, ನಾರಾಯಣ ಋಷಿಯ ತೊಡೆಯಿಂದ ತಾನು ಜನಿಸಿದವಳು. ಊರುವಿನಿಂದ ಜನಿಸಿದಂತಹ ಊರ್ವಶಿ ಬಹಳ ಸುಂದರಿ. ಸ್ವರ್ಗಲೋಕದ ಅಷ್ಟೂ ಜನ ಅಪ್ಸರೆಯರ ಪೈಕಿ ಊರ್ವಶಿ ಬಹಳ ಸುಂದರಿ. ಆ ಊರ್ವಶಿ ಅರ್ಜುನನನ್ನು ಬಯಸ್ತಾಳೆ. ಆದರೆ ಅರ್ಜುನ ನಿರಾಕರಣೆ ಮಾಡ್ತಾನೆ. ಯಾಕೆ ನಿರಾಕರಣೆ ಮಾಡಿದ? ಊರ್ವಶಿ ತಾನಾಗೇ ಬಯಸಿ ಬಂದಿದ್ಲು ಅರ್ಜುನನನ್ನು. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಅರ್ಜುನನ ಚಂದ್ರವಂಶದಲ್ಲಿ ಪುರೂರವ ಅಂತ ಹೇಳುವಂತವನೊಬ್ಬ ರಾಜ ಬಂದಿದ್ದ. ಈ ಪುರೂರವನ ಜೊತೆಯಲ್ಲಿ ಊರ್ವಶಿ ಕೆಲವೊಂದಷ್ಟು ವರ್ಷಗಳ ಕಾಲ ಭೂಮಿಯಲ್ಲಿ ತಾನು ಸಂಸಾರ ಮಾಡಿ ಹೋಗಿದ್ಲು. ಆದ್ರಿಂದ ನೀನು ನನಗೆ ಮಾತ್ರ ಸಮಾನಳು ಅಂತ ಅರ್ಜುನ ಅವಳನ್ನು ನಿರಾಕರಣೆ ಮಾಡ್ತಾನೆ. ಇದೆಲ್ಲ ಭಾಗ ನೋಡಿದ್ರೆ ಅರ್ಜುನನಲ್ಲಿ ಇಂದ್ರಿಯ ಸಂಯಮ ಎಷ್ಟಿತ್ತು ಅಂತ ಹೇಳುವಂಥದ್ದಕ್ಕೆ ಮಹಾಭಾರತದಲ್ಲಿ ಒಂದು ಜ್ವಲಂತ ಉದಾಹರಣೆಯಾಗಿರುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಅಲ್ಲದೆ ಮುಂದೆ ವಿರಾಟ ನಗರದಲ್ಲಿ ನಡೆಯುವಂತಹ ದೊಡ್ಡ ಯುದ್ಧ, ಆ ಯುದ್ಧಕ್ಕೆ ಉತ್ತರ ಕುಮಾರನ ಸಾರಥ್ಯದಲ್ಲಿ ಬಂದಂತಹ ಅರ್ಜುನನಿಗೆ ಉತ್ತರ ಕುಮಾರ ಅಲ್ಲಿ ಹೆದರಿ ಬಿಡ್ತಾನೆ. ಯುದ್ಧ ನಾನು ಮಾಡುವುದಿಲ್ಲ ಅಂತ ಆತ ಹೆದರಿ ಓಡಿ ಹೋಗಬೇಕಾದ್ರೆ ಅರ್ಜುನ ಉತ್ತರ ಕುಮಾರನನ್ನು ನಿಲ್ಲಿಸಿ ಅವನಿಗೆ ಮಾಡಿದಂತಹ ಉಪದೇಶವನ್ನು ನಾವು ಗಮನಿಸಿದ್ರೆ ಅದು ಯಾವ ಭಗವದ್ಗೀತೆಗೂ ಕಮ್ಮಿ ಇಲ್ಲ. ಆ ರೀತಿಯ ಮಾತುಗಳನ್ನೆಲ್ಲ ಉತ್ತರ ಕುಮಾರನಿಗೆ ಅರ್ಜುನ ಹೇಳ್ತಾನೆ. ಇದನ್ನು ನಾವು ನೋಡುವಾಗ ಅರ್ಜುನನಿಗೆ ಭಗವದ್ಗೀತೆಯ ಅವಶ್ಯಕತೆ ಇತ್ತಾ ಎನ್ನುವಂತಹ ಪ್ರಶ್ನೆ ಒಂದು ನಮ್ಮ ಮನಸ್ಸಲ್ಲಿ ಮೂಡ್ತದೆ. ಅಲ್ಲದೆ ಅರ್ಜುನನಿಗೆ ಈ ಯುದ್ಧ ಏನು ಹೊಸತಲ್ಲ. ಇಂತಹ ಅನೇಕ ಯುದ್ಧಗಳನ್ನು ತನ್ನ ಜೀವಮಾನದಲ್ಲಿ ಅನೇಕ ಬಾರಿ ಯುದ್ಧದಲ್ಲಿ ಭಾಗವಹಿಸಿದ್ದಾನೆ ಅರ್ಜುನ. ಇದೇನು ಪ್ರಥಮ ಬಾರಿಗೆ ಸೈನ್ಯವನ್ನು ಎದುರಿಸುವುದಲ್ಲ ಅವನು. ವಿರಾಟ ನಗರದಲ್ಲಿ ಇದೇ ಭೀಷ್ಮರನ್ನು, ದ್ರೋಣರನ್ನು, ಕರ್ಣರನ್ನು ಇವನ್ನೆಲ್ಲರನ್ನೂ ಕೂಡ ಯುದ್ಧದಲ್ಲಿ ಎದುರಿಸಿದ್ದಾನೆ. ಇದೇ ಸೈನ್ಯವನ್ನು ಎದುರಿಸಿ ಇವರ ಜೊತೆಯಲ್ಲಿ ವೀರಾವೇಶದಿಂದ ಹೋರಾಡಿ ಇವರೆಲ್ಲರನ್ನೂ ಕೂಡ ಮಣ್ಣು ಮುಕ್ಕಿಸಿ ವಿವಸ್ತ್ರರನ್ನಾಗಿ ಮಾಡಿ ಓಡಿಸಿದ್ದಾನೆ ಅರ್ಜುನ. ಇಂತಹ ಅರ್ಜುನನಿಗೆ ಅಲ್ಲಿ ಬಂದಿಲ್ಲ ಮೋಹ. ಇವರೆಲ್ಲರನ್ನೂ ನೋಡಿದ್ದಾನೆ, ವೀರಾವೇಶದಿಂದ ಕಾದಾಡಿದ್ದಾನೆ. ಅಲ್ಲಿ ಬರದಂತಹ ಮೋಹ ಇಲ್ಲಿ ಯಾಕೆ ಬಂತು? ಅಲ್ಲದೆ ಮುಂದೆ ಇಂತಹ ಒಂದು ಯುದ್ಧ ಬರ್ತದೆ, ಅದರಲ್ಲಿ ಭಾಗವಹಿಸಬೇಕು, ಇವರೇ ನನ್ನ ಎದುರಾಳಿಗಳಾಗಿರ್ತಾರೆ ಅಂತ ಹೇಳುವಂಥದ್ದು ಮೊದಲೇ ಅರ್ಜುನನಿಗೆ ಗೊತ್ತಿತ್ತು. 13 ವರ್ಷಗಳಿಂದ ಈ ಯುದ್ಧಕ್ಕೋಸ್ಕರ ಸತತ ತಯಾರಿ ಮಾಡಿದ್ದಾನೆ, ಸೈನ್ಯಗಳನ್ನೆಲ್ಲ ಜಮಾವಣೆ ಮಾಡಿದ್ದಾನೆ, ಅನೇಕ ಅಸ್ತ್ರಶಸ್ತ್ರಗಳ ಸಂಪಾದನೆ ಮಾಡಿದ್ದಾನೆ. ಆ ದ್ರೌಪದಿಯ ವಸ್ತ್ರಾಪಹರಣ ಆದಂತಹ ಆ ಸಭೆಯಲ್ಲಿ ಘನಘೋರ ಪ್ರತಿಜ್ಞೆಗಳನ್ನೆಲ್ಲ ಮಾಡಿ ಬಂದಿದ್ದಾನೆ. ಹೀಗೆ ಮಾನಸಿಕವಾಗಿ ಸಿದ್ಧನೇ ಆಗಿದ್ದಂತಹ ಅರ್ಜುನನಿಗೆ ಯಾಕೆ ಈ ರಣರಂಗದಲ್ಲಿ ಈ ಸಂದರ್ಭದಲ್ಲಿ ವಿಷಾದ ಬಂತು ಅಂತ ನಾವಿದನ್ನೆಲ್ಲ ಆಲೋಚನೆ ಮಾಡಬೇಕಾದ್ರೆ ಇದರ ಹಿಂದೆ ಇಚ್ಛೆ ಶ್ರೀಕೃಷ್ಣ ಪರಮಾತ್ಮನದಿತ್ತು ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟವಾಗ್ತಾ ಬರ್ತದೆ. ಇನ್ನೊಮ್ಮೆ ನಾವು ಗೀತೆಯ ಧ್ಯಾನ ಶ್ಲೋಕವನ್ನು ನೋಡಬೇಕು. ಗೀತೆಯ 4ನೇ ಧ್ಯಾನ ಶ್ಲೋಕದಲ್ಲಿ ಅಲ್ಲಿ ಮಧುಸೂದನ ಸರಸ್ವತಿ ಅವರು ಬರೀತಾರೆ, ಸರ್ವೋಪನಿಷದೋ ಗಾವೋ ದೋಗ್ಧ ಗೋಪಾಲನಂದನಃ ಪಾರ್ಥೋ ವತ್ಸ ಸುಧೀರ್ ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್. ಅಂದ್ರೆ ಎಲ್ಲಾ ಉಪನಿಷತ್ತುಗಳನ್ನೂ ಗೋವುಗಳನ್ನಾಗಿಸಿ ಸಾಕ್ಷಾತ್ ಶ್ರೀಕೃಷ್ಣನೇ ತಾನು ಗೋಪಾಲಕನಾಗಿ ಕರುವನ್ನಾಗಿ ಅರ್ಜುನನನ್ನು ಮಾಡಿಕೊಂಡು ತಾನು ಗೀತೆ ಅಂತ ಹೇಳುವಂತಹ ಅಮೃತ ಸಮಾನವಾದಂತಹ ಹಾಲನ್ನು ತಾನು ಕರೀತಾನೆ, ಅದನ್ನು ಜ್ಞಾನಿಗಳೆಲ್ಲರೂ ಕುಡಿತಾರೆ ಅಂತ. ಅಂದ್ರೆ ಇಲ್ಲಿ ಭಗವಂತ ತಾನೇ ಸಾಕ್ಷಾತ್ ಗೋಪಾಲಕನಾಗಿ ಹಾಲನ್ನು ಕರೆಯುತ್ತಾನೆ, ಕರುವಿನ ಸ್ಥಾನದಲ್ಲಿರುವಂತವನು ಅರ್ಜುನ. ಒಂದು ಹಾಲು ಕರೆಯುವಂತಹ ಪ್ರಕ್ರಿಯೆಯಲ್ಲಿ ಕರುವಿನ ಅವಶ್ಯಕತೆ ನಮ್ಗೆ ಯಾಕೆ ಇರುವಂತದ್ದು? ಕರುವಿನ ಅವಶ್ಯಕತೆ ಇರುವಂತದ್ದು ಆ ಹಸು ಹಾಲನ್ನು ಇಳಿಸ್ಲಿಕ್ಕೋಸ್ಕರ ಮಾತ್ರ. ಆ ಇಳಿಸಿದಂತಹ ಹಾಲಿನಲ್ಲಿ ಕರು ಕುಡಿಯುವಂತಹ ಭಾಗ ಬಹಳ ಕಮ್ಮಿ. ಕರು ಒಂದು ಸ್ವಲ್ಪ ಕುಡಿತದೆ, ಉಳಿದದ್ದೆಲ್ಲವನ್ನೂ ಕೂಡ ನಮ್ಮಂತವರು ಅನ್ಯರೇ ಕುಡಿಯುವಂಥದ್ದು. ಹಾಗಾಗಿ ಇಲ್ಲಿ ಭಗವಂತ ಕರೆದಂತಹ ಈ ಗೀತೆ ಅಂತ ಹೇಳುವಂತಹ ಈ ಹಾಲಿನಲ್ಲಿ ಅರ್ಜುನನಿಗೆ ಬೇಕಾದದ್ದು ಒಂದಿಷ್ಟು ಮಾತ್ರ, ಉಳಿದದ್ದೆಲ್ಲವೂ ನಮಗೋಸ್ಕರ ಅಂತ ಹೇಳುವಂಥದ್ದನ್ನು ಈ ಧ್ಯಾನ ಶ್ಲೋಕ ನಮ್ಗೆ ತಿಳಿಯಪಡಿಸ್ತದೆ ಅಂತ ಹೇಳುವಂಥದ್ದನ್ನು ನಾವು ಮರಿಬಾರ್ದು. ಅರ್ಜುನ ಇಲ್ಲಿ ನಿಮಿತ್ತ ಮಾತ್ರವೇ ಆಗಿದ್ದಾನೆ, ಅವನಿಗೋಸ್ಕರ ಗೀತೆ ಅಲ್ಲ. ಇನ್ನು ಭಗವದ್ಗೀತೆಯ ಬಗ್ಗೆ ನಮಗೆ ಹೆಚ್ಚಾಗಿ ಮನಸ್ಸಲ್ಲಿ ಮೂಡುವಂಥದ್ದೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಭಗವದ್ಗೀತೆಯನ್ನು ಪಾರಾಯಣ ಮಾಡಬೇಕು ಅಂತ ಕೂತ್ಕೊಂಡ್ರೆ ನಮಗೆ ಎಷ್ಟು ವೇಗವಾಗಿ ನಾವು ಓದಿದ್ರೂ ಕೂಡ 1 ಗಂಟೆಯ ಅವಧಿ ಬೇಕೇ ಬೇಕಾಗ್ತದೆ, 1ರಿಂದ 1.25 ಗಂಟೆ. ಇಷ್ಟು ಹೊತ್ತು ಆ ರಣರಂಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಭಗವದ್ಗೀತೆಯನ್ನು ಉಪದೇಶ ಮಾಡಿದ್ದಾನೆ ಅಂತ ಹೇಳಿ ಆದ್ರೆ ಅಷ್ಟೊತ್ತು ಉಳಿದವರೆಲ್ಲ ಏನು ಮಾಡ್ತಾ ಇದ್ರು ಹೇಳುವಂತದ್ದೊಂದು ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಮೂಡಿದ್ರೆ ಅದು ತಪ್ಪಲ್ಲ. ಏನು ಮಾಡ್ತಾ ಇದ್ರು, ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ 700 ಶ್ಲೋಕಗಳನ್ನು ಕೂಡ ಅಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡಿಲ್ಲ. ಅವರಿಬ್ಬರ ಸಂಬಂಧ ಹೇಗಿತ್ತು ಅಂತ ನಾವು ಮಹಾಭಾರತದಲ್ಲಿ ನೋಡಬಹುದು. ಹಿಂದೆ ನರ ನಾರಾಯಣರಾಗಿದ್ದವರು ಇಬ್ರು ಕೂಡ ಭಗವಂತನ ಹೃದ್ಗತ ಏನು ಅಂತ ಹೇಳುವಂಥದ್ದು ಅತಿ ಶೀಘ್ರದಲ್ಲಿ ಅರ್ಥ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಅರ್ಜುನನಿಗಿತ್ತು. ಅದನ್ನು ಅಷ್ಟೇ ವೇಗವಾಗಿ ದಾಟಿಸುವಂತಹ ಸಾಮರ್ಥ್ಯ ಭಗವಂತನಲ್ಲಿಯೂ ಇತ್ತು. ಅದು ಹೇಗೆ ಬೇಕಾದರೂ ದಾಟಿರಬಹುದು, ಹೇಗೆ ದಾಟಿಸಿರಲೂಬಹುದು. ಅದು ಹೇಗೆ ಅಂತ ಹೇಳುವಂಥದ್ದನ್ನು ನಾವು ಕಲ್ಪನೆ ಮಾಡಿಕೊಳ್ಳುವುದು ಕೂಡ ಅಸಾಧ್ಯ. ಈ 700 ಶ್ಲೋಕಗಳು ಏನು ಭಗವದ್ಗೀತೆಯಲ್ಲಿ ಉಂಟಲ್ಲ, ಇದೆಲ್ಲ ಅರ್ಜುನನಿಗಾಗಿ ಇದ್ದದ್ದಲ್ಲ. ಈ 700 ಶ್ಲೋಕಗಳು ಕೂಡ ನಮ್ಮಂತಹ ಅಲ್ಪಮತಿಗಳಿಗಾಗಿ ವೇದವ್ಯಾಸರು ರಚಿಸಿ ಗೀತೆಯಲ್ಲಿ ತಂದು ಇಟ್ಟಿದ್ದಾರೆ. ಹಾಗಾಗಿ ಈ 700 ಶ್ಲೋಕಗಳನ್ನು ಆ ರಣರಂಗದಲ್ಲಿ ಅರ್ಜುನನಿಗೆ ಭಗವಂತ ಉಪದೇಶಿಸಿಲ್ಲ. ಇಡೀ ಲೋಕದ ಜನರ ಉದ್ಧಾರಕ್ಕಾಗಿ ವೇದವ್ಯಾಸರು 700 ಶ್ಲೋಕಗಳಲ್ಲಿ ಭಗವಂತ ಹೇಳಿದಂತಹ ಕೆಲವು ಶ್ಲೋಕಗಳನ್ನು ವಿಸ್ತರಿಸಿ ನಮ್ಮ ಯೋಗ್ಯತೆಗೆ ತಕ್ಕಂತೆ ನಮ್ಮ ಅನುಕೂಲತೆಗಾಗಿ ಇಟ್ಟಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ನೆನಪು ಮಾಡಿಕೊಳ್ಳಬೇಕು. ಇಂತಹ ಭಗವದ್ಗೀತೆಯನ್ನು ವೇದವ್ಯಾಸರು ಮಹಾಭಾರತದ ಮಧ್ಯದಲ್ಲಿ ತಂದಿಟ್ಟಿದ್ದಾರೆ. ಮಧ್ಯೆ ಮಹಾಭಾರತಂ ಯಾಕೆ ಮಧ್ಯದಲ್ಲಿಟ್ರು ಅಂದ್ರೆ, ಒಂದು ಪುಸ್ತಕದ ಪ್ರಥಮ ಪುಟಗಳೆಲ್ಲ ಕಾಲಾಂತರದಲ್ಲಿ ನಷ್ಟ ಆಗಿ ಹೋಗ್ಬೋದು, ಕೊನೆಯ ಪುಟಗಳು ಕೂಡ ನಷ್ಟ ಆಗಬಹುದು. ಆದ್ರೆ ಮಧ್ಯದ್ದು ಶಾಶ್ವತವಾಗಿ ಉಳಿಯುತ್ತದೆ ಅಂತ ಹೇಳುವಂತಹ ಕಾರಣಕ್ಕಾಗಿ ಮಧ್ಯದಲ್ಲಿಟ್ರು ಅಂತ ಹೇಳುವಂಥದ್ದೆಲ್ಲ ಹಿರಿಯರ ಅಭಿಪ್ರಾಯ. ಹಾಗಾಗಿ ಮಧ್ಯೆ ಮಹಾಭಾರತಂ ಅಂತ.
ಒಂದು ತಾವರೆ ಪುಷ್ಪವನ್ನು ಈ ಮಹಾಭಾರತಕ್ಕೆ ಹೋಲಿಸಿದ್ರೆ ಆ ತಾವರೆ ಪುಷ್ಪದ ಮಧ್ಯದ ಕುಸುಮ ಏನುಂಟು ಅದು ಭಗವದ್ಗೀತೆ ಅಂತ ಹೇಳ್ತಾರೆ. ಆ ಮಧ್ಯ ಭಾಗವೇ ಅದು ಭಗವದ್ಗೀತೆ, ಅತ್ಯಂತ ಶ್ರೇಷ್ಠವಾದದ್ದು ಅಂತ. ಗೀತೆಯ ಪ್ರತಿಯೊಂದು ಅಧ್ಯಾಯದಲ್ಲಿಯೂ ಕೂಡ ನಾವು ಯೋಗ ಅಂತ ಹೇಳುವಂತಹ ಒಂದು ಪದವನ್ನು ಕಾಣ್ತೇವೆ. ಉದಾಹರಣೆಗೆ ಮೊದಲನೇ ಅಧ್ಯಾಯ ಅರ್ಜುನ ವಿಷಾದ ಯೋಗ, ಸಾಂಖ್ಯ ಯೋಗ, ಕರ್ಮ ಯೋಗ, ಭಕ್ತಿ ಯೋಗ, ಹೀಗೆ ಪ್ರತಿ ಅಧ್ಯಾಯದಲ್ಲಿಯೂ ಕೂಡ ಯೋಗ ಅಂತ ಹೇಳುವಂತಹ ಪದ. ಯೋಗ ಅಂದ್ರೆ ಏನು? ನಾವು ಮಾಮೂಲಾಗಿ ಬಳಸುವಂತಹ ಲಕ್ ಅನ್ನುವಂತ ಅರ್ಥ ಅಲ್ಲ ಇಲ್ಲಿ ಯೋಗ ಪದಕ್ಕೆ. ಯೋಗ ಅಂತ ಹೇಳಿದ್ರೆ ಸಾಧನೆ ಅಥವಾ ಉಪಾಯ ಅಂತ. ನಮ್ಮ ಆತ್ಮತತ್ವವನ್ನು ತಿಳಿದುಕೊಳ್ಳಿಕ್ಕೆ, ನಾವು ಯಾರು, ನಮ್ಮ ಮೂಲ ಏನು ಎನ್ನುವುದನ್ನು ನಾವು ತಿಳಿದುಕೊಳ್ಳುವುದಕ್ಕಾಗಿ ಜ್ಞಾನವೇ ಉಪಾಯ, ವಿಷಾದವೇ ಉಪಾಯ, ಅದೇ ರೀತಿಯಾಗಿ ಸಾಂಖ್ಯವೇ ಉಪಾಯ, ಭಕ್ತಿಯೇ ಉಪಾಯ, ಜ್ಞಾನವೇ ಉಪಾಯ ಅನ್ನುವುದನ್ನು ಸೂಚಿಸುವುದಕ್ಕೋಸ್ಕರ ಈ ಯೋಗ ಅಂತ ಹೇಳುವಂತಹ ಶಬ್ದವನ್ನು ಗೀತೆಯಲ್ಲಿ ವೇದವ್ಯಾಸರು ಬಳಸಿದ್ದಾರೆ. ಗೀತಾ ಗಂಗಾಚ ಗಾಯತ್ರಿ ಗೋವಿಂದೇತಿ ಹೃದಯ ಸ್ಥಿತೆ ಚತುರ್ಗಕಾರ ಸಂಯುಕ್ತೆ ಪುನರ್ಜನ್ಮನ ವಿದ್ಯತೆ ಅಂತ ಹೇಳ್ತಾರೆ. ಅಂದ್ರೆ ಗೀತಾ, ಗಂಗಾ, ಗಾಯತ್ರಿ, ಗೋವಿಂದ ಈ ನಾಲ್ಕು ಗಕಾರಗಳನ್ನು ಪ್ರತಿನಿತ್ಯ ನಾವು ಪಠಿಸುವುದರಿಂದ ಪುನರ್ಜನ್ಮದ ಆ ಬಂಧನದಿಂದ ನಾವು ಕಳಚಿಕೊಳ್ಬಹುದು ಅಂತ. ಗಂಗೆಯು ಭಗವಂತನ ನಖೋದ್ಭವಳಾದ್ರೆ ಗೀತೆ ಭಗವಂತನ ಮುಖೋದ್ಭವಳು. ಗೀತೆಗೆ ಆ ರೀತಿ ಒಂದು ಶ್ರೇಷ್ಠ ಸ್ಥಾನ ಅಂತ ಹೇಳುವಂಥದ್ದು ಲಭ್ಯವಾಗಿದೆ ಅಂತ ನಾವು ಭಾವಿಸಬಹುದು. ಈ ಭಗವದ್ಗೀತೆಯನ್ನು ಇವತ್ತು ಪಾಶ್ಚಾತ್ಯರು ಅರ್ಥ ಮಾಡಿಕೊಂಡಷ್ಟು ನಮ್ಮವರಿದನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಇದರ ಕಡೆಗೆ ನಮ್ಮವರು ತೋರಿಸಿದಂತಹ ಒಲವು ಬಹಳ ಕಡಿಮೆ ಅಂತಲೇ ಹೇಳ್ಬೋದು. ಪಾಶ್ಚಾತ್ಯರೆಲ್ಲರೂ ಬಹಳ ಚೆನ್ನಾಗಿ ಗೀತೆಯನ್ನು ಕಲಿತಾರೆ, ಅಭ್ಯಾಸ ಮಾಡ್ತಾರೆ, ಅನುಸಂಧಾನ ಮಾಡ್ತಾರೆ. ಇದು ಗೀತೆ ಹುಟ್ಟಿದ ನಾಡಿನವರಾದಂತಹ ನಮ್ಮೆಲ್ಲರ ದೌರ್ಭಾಗ್ಯ ಅಂತ ಹೇಳ್ಬೇಕು ನಾವು. ಆದ್ರೆ ಈಗ ಆಗದೇ ಇರುವಂತೆ ನಾವು ಎಚ್ಚರ ವಹಿಸಬೇಕು. ಗೀತೆಯಲ್ಲಿ ಭಗವಂತ ಭಕ್ತರಿಗೆ ಎಲ್ಲರಿಗೂ ಕೂಡ ಒಂದು ಮಾತು ಕೊಟ್ಟಿದ್ದಾನೆ, ಆಶ್ವಾಸನೆಯನ್ನು ಕೊಟ್ಟಿದ್ದಾನೆ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ. ಅನನ್ಯ ಶ್ರದ್ಧೆಯಿಂದ ಯಾರು ನನ್ನನ್ನು ನಿತ್ಯಲೂ ಭಜಿಸ್ತಾರೋ ಅವರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ತೇನೆ ಅಂತ ಭಗವಂತ ಹೇಳಿದಂತಹ ಮಾತು. ಆದ್ರೆ ಒಂದು ಷರತ್ತನ್ನು ಅಲ್ಲಿ ವಿಧಿಸಿದ್ದಾನಲ್ಲ, ತೇಷಾಂ ನಿತ್ಯಾಭಿಯುಕ್ತಾನಾಂ ಅಂತ. ಯಾರು ಪ್ರತಿದಿನವೂ ನನ್ನನ್ನು ಭಜಿಸ್ತಾರೋ ಅವರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ತೇನೆ ಅಂತ ಭಗವಂತನೇ ಭಗವದ್ಗೀತೆಯಲ್ಲಿ ಹೇಳಿದಂತಹ ಮಾತು. ಹಾಗಾಗಿ ಗೀತೆಯನ್ನು ನಾವು ಯಾವಾಗಾದ್ರೂ ಒಮ್ಮೆ ಕೃಷ್ಣಾಷ್ಟಮಿಯ ದಿವಸದಲ್ಲಿಯೋ ಅಥವಾ ಗೀತಾ ಜಯಂತಿಯಂದೋ ಆ ಒಂದು ದಿನ ಮಾತ್ರ ಓದುವಂಥದ್ದಲ್ಲ. ಗೀತೆ ಅಂತ ಹೇಳುವಂಥದ್ದು ನಮ್ಮ ಪ್ರತಿದಿನದ ದಿನಚರಿಯ ಒಂದು ಅವಿಭಾಜ್ಯ ಅಂಗವಾಗಬೇಕು. ಗೀತೆಯ ಶ್ಲೋಕಗಳನ್ನು ಮಾತ್ರ ನಾವು ಬಾಯಿ ಪಾಠ ಮಾಡಿ ಕಲ್ತ್ರೆ ಸಾಲದು, ಅಥವಾ ಓದ್ಲಿಕ್ಕೆ ಕಲ್ತಿದ್ದೇನೆ ಅಂತ ಹೇಳಿ ಸಮಾಧಾನ ಪಟ್ಟುಕೊಂಡ್ರೆ ಸಾಕಾಗುದಿಲ್ಲ. ಗೀತೆಯಲ್ಲಿ ಭಗವಂತ ಏನನ್ನು ಉಪದೇಶಿಸಿದ್ದಾನೋ ಆ ರೀತಿಯಲ್ಲಿ ಬದುಕುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು. ಈ ಹೊಸ ವಿಚಾರಗಳು, ಸಚ್ಚಿಂತನೆಗಳು ಇದು ಎಲ್ಲವೂ ಕೂಡ ಪ್ರಾರಂಭದಲ್ಲಿ ನಮ್ಮಲ್ಲಿ ಅಳವಡಿಸಿಕೊಳ್ಳಿಕ್ಕೆ ನಮಗೆ ಕಷ್ಟ ಆಗ್ತದೆ. ಆದ್ರೆ ಪ್ರತಿದಿನ ನಾವಿದನ್ನು ಮಾಡ್ತಾ ಬಂದಾಗ ಅಭ್ಯಾಸ ಆಗ್ತದೆ. ಅಭ್ಯಾಸ ಮತ್ತೂ ಮುಂದುವರೆದ್ರೆ ಸ್ವಭಾವ ಆಗ್ತದೆ. ಒಂದು ಬಾರಿ ಸ್ವಭಾವ ಆಯಿತು ಅಂತ ಹೇಳಿ ಆದ್ರೆ ಮತ್ತೆ ಬದಲಾವಣೆ ಅಂತ ಹೇಳುವಂಥದ್ದು ಅಸಾಧ್ಯ.
ಹಾಗಾಗಿ ಭಗವಂತ ಹೇಗೆ ಭಗವದ್ಗೀತೆಯಲ್ಲಿ ಸುಂದರವಾದ ಜೀವನವನ್ನು ನಡೆಸುವುದಕ್ಕೆ ನಮಗೆ ತಿಳಿಸಿಕೊಟ್ಟಿದ್ದಾನೋ ಆ ರೀತಿಯಲ್ಲಿ ಜೀವನವನ್ನು ಸಾಗಿಸುವುದರ ಕಡೆಗೆ ಪ್ರಯತ್ನವನ್ನು ಮಾಡುವ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.